ಪ್ರಯತ್ನ ಆಗಿತ್ತು ಎಲ್ಲ ರೀತಿಯ ಜನರಿಗೆ ನಾವು ಹೋಗಿ ತಲುಪಿ ಜಿಲ್ಲಾ ಪಂಚಾಯತ್ ವೈಸು ವೈದ್ಯರು ಎಲ್ಲ ರೀತಿಯಿಂದ ನಾವು ಅದನ್ನು ಆ ಒಂದು ಪ್ರಯತ್ನ ಇದಾಗಿನೂ ಕೂಡ ಇವತ್ತು ಮತದಾರರು ನಮಗೆ ಆಶೀರ್ವಾದ ಮಾಡಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನು ಸಹ ನಾವು ಹಸೌಭವನ್ನು ಕೊಡಬೇಕಾಗ್ತದೆ ನಮಗೆ ಮತಾಚರಣೆ ನಡೆಸಿದ್ದಾರೆ ರಾಜು ಹಾಕೂರ್ ಕಾಂಗ್ರೆಸ್ ಪಕ್ಷಕ್ಕೆ ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಅಭಿಗಮಿಸ್ತೇನೆ ಅದ್ರ ಜೊತೆಗೆ ಈ ಸೋಲಿನ ಆಯಿತು ನಾವು ಇಲ್ಲಿ ಒಂದೇ ನಮ್ಮ ಅಲ್ಲ ಲೋಕಸಭಾ ಮಟ್ಟದಲ್ಲಿ ಉಳಿದಾದ್ರು ಕೂಡ ಜಿಲ್ಲಾ ಮಟ್ಟದ ಕೂಡ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕೂಡ ನಾವು ಚರ್ಚೆಯನ್ನು ಮಾಡ್ತೀವಿ ನಾವು ಧೈರ್ಯದಿಂದ ಮೊದಲಿಗೆ ರಾಜ್ಯವಾಗವ್ರಿಗೂ ಕೂಡ ಸಂಪೂರ್ಣವಾದಂತಹ ಒಂದು ನಾವು ಧೈರ್ಯವನ್ನು ತಪ್ಪಿದ್ದೇನೆ ಅವರು ಕೂಡ ಧೈರ್ಯವನ್ನು ತಪ್ಪಿಲ್ಲ ಈಗ ಸಾಯಂಕಾಲ ಬರ್ತಾ ಅಂತ ಹೇಳ್ತಾರೆ ನಾನು ಮನೆಗೆ ಒಂದು ಗಂಟೆದಷ್ಟು ಹಾಗಾಗಿ ನಾನು ಎಲ್ಲರಿಗೂ ಹಬ್ಬಿಸ್ತಾರೆ ಮತ್ತು ಮುಂದೆ ನಾವು ಸಂಘಟಿತವಾಗಿ ಕೇಂದ್ರದಲ್ಲಿ ಚಿತ್ರಣ ಬೇರೆ ನಾನು ಅದೇ ಹೇಳಿದ್ದೆಲ್ಲ ಕೇಂದ್ರದಲ್ಲಿ ನಾನು ಅದೇ ಹೇಳ್ತೇನೆ ಅವತ್ತು ಕೂಡ ಬಿಜೆಪಿ ತನ್ನ ಸ್ವಂತ ಬಲದಿಂದ ನಾವು ತೆಗೆದುಕೊಳ್ಳಿ ನಾನು ಹೇಳ್ತಾ ಇದ್ದೆ ಆ ಬಿಜೆಪಿ ಬಿಜೆಪಿ ಎರಡು ನೂರ ನಲವತ್ತು ದಾಟೋದಿಲ್ಲ ಅಂತ ನಿಮ್ಮ ಎಕ್ಸಿಟ್ ಪೋಲ್ ಬಂದಾಗ ಬೆಂಗಳೂರಿನಲ್ಲಿ ನಾನು ಹತ್ತು ಬಾರಿ ಎಲ್ಲರೂ ಪಿ ಬಿಜೆಪಿ ಸಲ ಚುನಾವಣೆಯಲ್ಲಿ ಪುಲ್ವಾಮಾ ಬಾಲಾಕೋಟ್ ರಾಷ್ಟ್ರೀಯ ಒಂದು ಯುದ್ದ ವಾತಾವರಣ ಇತ್ತು ಹೀಗಾಗಿ ಬಿಜೆಪಿ ಬೆಂಬಲಿಸಿದ್ರು ಅವಾಗ ಅವ್ರು ಮುನ್ನೂರು ಸೀಟ್ ಈ ಈಗ ಸಂದರ್ಭದಲ್ಲಿ ಆ ಮೋದಿ ಅಲ್ಲೇ ಇರಲಿಲ್ಲ ಹೀಗಾಗಿ ಅವರು ಹಾಲ್ ಇವತ್ತು ಕನಿಷ್ಠ ಪಕ್ಷ ನಾನು ಹೇಳಿದೆ ಇಪ್ಪತ್ತು ಸೀಟ್ ಅನ್ನು ಉತ್ತರ ಪ್ರದೇಶದಲ್ಲಿ ಜಾತಿನ ಕಳ್ಕೊಂಡಿದ್ದಾರೆ ಮಹಾರಾಷ್ಟ್ರ ರಾಜಸ್ಥಾನ ನಾನು ಏನೇನು ಹೇಳಿದ್ದೀನಿ ನಮ್ಮ ಜಿಲ್ಲೆಯವರು ಹೊರತುಪಡಿಸಿ ರಾಜ್ಯದಲ್ಲಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಪಡ್ಕೊಡ್ತೀವಿ ಅಂತ ಹೇಳಿದ್ರು ಮಾಡಿದ್ವಿ ಇಲ್ಲಿ ನಮಗೆ ಒಂದು ಐದು ಸೀಟ್ಗಳ ಒಂದು ಅಂತರ ಆಗಿದೆ ನೋಡಿದನ ಎಲ್ಲವೂ ಕೂಡ ಒಂದು ಸಹ ಸತ್ಯ ಆಗಿದೆ ಇದು ಮೋದಿ ಅಲೆ ಎಲ್ಲ ಎಕ್ಸಿಟ್ ಪೋಲ್ಸು ಮುನ್ನೂರು ಸೀಟು ಮುನ್ನೂರ ಇಪ್ಪತ್ತೈದು ಮುನ್ನೂರ ಎಪ್ಪತ್ತು ಸ್ವಂತ ಬಂದ ಒಂದು ಸಹ ಬಿಜೆಪಿ ಅಧಿಕಾರಕ್ಕೆ ಒತ್ತು ಕಾತ್ಕೊಂಡು ಹೈರಾಣ ಆಗ್ತದೆ ಬೆಳವಣಿಗೆಗಳು ನಾವು ಹೇಳಲ್ಲ ಆ ಪ್ರಯತ್ನ ತಿಳಿಸಿದೆ ಎಲ್ಲರೂ ಕೂಡ ಕೇಂದ್ರ ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಎಲ್ಲ ಏನು ಆಂಗ್ಲ ಪಕ್ಷಗಳು ಇದ್ದಾವೆ ಶರತ್ ಇದ್ದಾರೆ ಅನೇಕ ಹಿರಿಯರು ಇದಾರೆ ಮಮತಾ ಬ್ಯಾನರ್ಜಿ ನಿತೀಶ್ ಕುಮಾರ್ ಇದ್ದಾರೆ ಚಂದ್ರಬಾಬು ನಾಯ್ಡು ಇದ್ದಾರೆ ಉದ್ದವ್ ಠಾಕ್ರೆ ಇದಾರೆ ಈಗ ಅನೇಕರೆಲ್ಲರೂ ಕೂಡ ಇದ್ದಾರೆ ಗಠಬಂಧನದ ಇಂಡಿಯಾದ ಎಲ್ಲ ಪಾರ್ಟ್ನರ್ಸ್ ಎಲ್ಲರೂ ಕೂಡಿ ಆ ಒಂದು ವಿಚಾರದಲ್ಲಿ ಅವ್ರು ಮಾಡ್ತಾರೆ ನಾನು ಅವ್ರಿಗೆ ಮಾತನಾಡಲು ಸರಿ ಆಗುದಿಲ್ಲ ಅವರು ಪ್ರಯತ್ನ ಅವ್ರು ಮಾಡ್ತಾರೆ ರಾಜ್ಯದಲ್ಲಿ ಏನು ಬಂದ ರಾಜ್ಯದಲ್ಲಿ ನಾವು ಅದೇ ಹೇಳ್ತೀರಲ್ಲ ನಾವು ನಮ್ಮ ಗ್ಯಾರಂಟಿಗಳ ಬಹಳ ಅವಲಂಬನೆ ಮಾಡಿದ್ದೀವಿ ಅದು ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಜನ ಒಪ್ಕೊಂಡಿದ್ದಾರೆ ಆದರೆ ಇಲ್ಲಿ ಮುಂಬೈ ಕರ್ನಾಟಕದಲ್ಲಿ ಇವತ್ತು ಬಹುಶಃ ನಮಗೆ ಹಿನ್ನಡೆಯಾಗಿದೆ ಇಲ್ಲಿ ನಮಗೆ ಆ ಗ್ಯಾರಂಟೀಸು ತಕ್ಕ ಮಟ್ಟಿಗೆ ಸಹ ಅದರಿಂದ ಪ್ರಯೋಜನ ಆಗಿಲ್ಲ ನಾವು ಅನೇಕ ಕಡೆ ಹೋಗ್ತೀವಿ ಬಹಳಷ್ಟು ಚೀಟ್ಗಳ ನಾವು ಇರ್ಬೋದು ಇನ್ನಿತರ ಮತ್ತೆ ಚಿತ್ರ ಅಂತ ಹೇಳಿ ಅದು ಹೈದರಾಬಾದ್ ಹೈದರಾಬಾದ್ರು ಕೂಡ ಸತ್ಯ ಆಗಿದೆ ಈಗ ಆದರೆ ಈಗ ಇಲ್ಲಿ ಅದಕ್ಕೆ ಪರಾಮರ್ಶೆ ಮಾಡಬೇಕಾಗ್ತದೆ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಕೆ ಪಿ ಸಿ ಅಧ್ಯಕ್ಷ ಇದ್ದಾರೆ ಎಲ್ಲ ಕೂಡ ಈಗ ಲೋಕಸಭಾ ಚುನಾವಣೆ ಬಂದ ಇಲೆಕ್ಷನ್ ಫಲಿತಾಂಶ ಬಂದ ನಂತರ ಚುನಾವಣೆ ಉದ್ದಕ್ಕೂ ಹೇಳ್ತಾ ಇತ್ತು ಇಲ್ಲ ಫಲಿತಾಂಶ ಬಂದ ನಂತರ ಚಿತ್ರಣ ಚೇಂಜ್ ಆಗುತ್ತೆ ಸರ್ಕಾರ ಬರುತ್ತೆ ಬಿಜೆಪಿ ಅವ್ರದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ ಅವ್ರದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ ಏನು ಏನಾಗ್ತದೆ ಅಂತೇಳಿ ಈಗ ಕೂಡ ಸಭೆ ಇಲ್ಲ ಅವ್ರಿಗೆ ನಮ್ಮ ಬೆನ್ನಿ ಕಾಣದು ಹೋಗಿ ಈಗ ಆ ವಿಚಾರ ಈಗ ಮಾತಾಡೋ ಅಂತ ಹೇಳಿಕೊಂಡು ಸರ್ ಈ ಬಾರಿ ಏನ್ವಾಯ್ತು ನಾನು ತಿಳ್ತಾ ಇಲ್ಲ ನಮ್ಮ ನಿಮಗೂ ನಿಮ್ಗೂ ಮಾಧ್ಯಮದವರು ಕೂಡ ಗೊತ್ತಿದೆ ಕೂಡ ನಾವು ರೀ ಸಂಘಟಿತ ಪ್ರಯತ್ನ ಆಯಿತು ಎಲ್ಲ ರೀತಿಯಿಂದ ಭಾಳ ವ್ಯವಸ್ಥಿತವಾಗಿ ನಾವು ಉಚ್ಚಾರ ಮಾಡಿದ್ವಿ ಬೇರೆ ಲೋಕಸಭಾ ಮತ್ತು ಕ್ಷೇತ್ರದವರು ನಮ್ಮ ಮುಖ್ಯಮಂತ್ರಿಗಳು ಪಿ ಸಿ ಅಧ್ಯಕ್ಷರು ನಿನ್ನೆ ಮಾನ್ಯ ಬಾಧೆ ಹಬ್ಬ ಇದ್ರೆ ನಿಮ್ಮಷ್ಟು ಸಿಸ್ಟಮ್ಯಾಟಿಕ್ ನಮ್ಮಲ್ಲಿ ಕೂಡ ಆಗಿಲ್ಲ ಅಂತ ಹೇಳಿ ಅಷ್ಟು ಒಳ್ಳೆ ರೀತಿಯಿಂದ ನೀವು ಸಿಸ್ಟಮ್ಯಾಟಿಕ್ ಆಗಿ ನೀವು ಉಚ್ಚಾರ ಮಾಡಿದ್ರಿ ಎಲ್ಲ ಮಾಡಿದೀರಿ ನೋಡಬೇಕೆ ಮಾಡ ಪಕ್ಷದಲ್ಲಿ ಬದಲಾವಣೆ ಯಾವ ರೀತಿ ಬದಲಾವಣೆ ಅಧ್ಯಕ್ಷರ ಹುದ್ದೆ ಬೆಳಗ್ಗೆ ಅಧ್ಯಕ್ಷ ಹುದ್ದೆ ಅದು ಸ್ವಾಭಾವಿಕವಾಗಿರೋದು ಲೋಕಸಭೆ ಚುನಾವಣೆ ಬಗ್ಗೆ ಅಂತ ಹೇಳಿ ನಮ್ಮ ಹಿಂದೆ ವೇಣುಗೋಪಾಲ್ ಅವರು ಉಪಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸಮಾಜ ಸಂದರ್ಭದಲ್ಲೇ ಹೇಳಿದ್ದಾರೆ ಅವರು ಕೂಡ ಮೊನ್ನೆ ಹೇಳಿದ್ದಾರೆ ಲೋಕಸಭಾ ಚುನಾವಣೆ ಮುಂಚೆ

ಬಂದಂಥ ಅನೇಕ ಸಂದರ್ಭದಲ್ಲಿ ನನಗೆ ಅದು ನನಗೆ ಕೆ ಪಿ ಸಿ ನಮ್ಮ ಪಕ್ಷ ನಮಗೆ ಇವತ್ತು ಕೆ ಪಿ ಸಿ ಅಧ್ಯಕ್ಷ ಬಯಸಿದ್ರು ನಾವು ಅವಾಗ ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಪುಸ್ತಕ ಕೊಟ್ಟಿದ್ದೆ ಹೀಗಾಗಿ ನಮ್ಮದು ಯಾವುದೇ ಇದು ನನ್ನ ದೊಡ್ಡ ಪಕ್ಷ ನಿರ್ಧಾರ ಮಾಡ್ತಿದ್ರೆ ನಾನು ಮಾಡಬೇಕು ಅಂತ ನಾನು ಆಪಿಸೋಕೆ ಇರಲಿಲ್ಲ ಆ ಹೈಕೋಟೆಗೆ ಪ್ರಾರಂಭವಾಗಿಲ್ಲ ಯಾಕಂದರೆ ಎಲ್ಲರೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಭಾಗವಹಿಸಿದ್ರು ಸುಮ್ಮನೆ ಮಾಧ್ಯಮದವರು ನೀವು ಅದು ನಮ್ಮನ್ನೆಲ್ಲ ಾರೆ ಅವ್ರು ಸ್ಟೇಟ್ಮೆಂಟ್ ಮಾಡಿರೋ ಡಿಕೆ ಶಿವಕುಮಾರ್ ಹೋದ್ರನ್ನ ಕೆಪಿ ಸಭೆಯಲ್ಲಿ ಹೀಗಾಗಿ ಇಲ್ಲ ಯಾಕಂದ್ರೆ ಎಲ್ಲಾರ್ಗು ಕೂಡ ಪ್ರಥಮ ಆದ್ಯತೆ ಲೋಕಸಭೆ ಸರ್ ಅಧ್ಯಕ್ಷರಿಗೆ ಸರ್ ಬೆಂಬಲ್ ಇದ್ರೆಸ್ ಯಾರು ಅಧ್ಯಕ್ಷರು ಬೆಂಬರ್ ಇದ್ರು ರಾಜ ನಮ್ಮ ಇದ್ರು ನಾವು ಬೆಂಬಲ ಎಲ್ಲರೂ ಬೆಂಬಲ ಮಾಡಿದ್ರು ಯಾರು ಒಬ್ಬ ಶಾಸಕರು ಇಲ್ಲ ಒಂದು ಸಣ್ಣ ಘಟನೆ ಕೂಡ ಆಗಿಲ್ಲ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ ಎಲ್ಲ ಶಾಸಕರು ಮುಖಂಡರು ಕಾರ್ಯಕರ್ತರು ಈಗಾಗ ಯಾರು ಕೂಡ ನಾವು